ಜನ ರಾಜ್ಯದಲ್ಲಿ ಬೇಸತ್ತೋಗಿದ್ದಾರೆ. ನಾವು ಅವೇರ್ನೆಸ್ ಕೊಡೋದಲ್ಲ, ನಮಗ್ ಗೊತ್ತಿಲ್ದಿರ್ತಕ್ಕಂಥ ವಿಚಾರಗಳನ್ನ ಇವತ್ತು ಸೋಷಿಯಲ್ ಮೀಡಿಯಾದಲ್ಲಾಗ್ಲಿ ಮಾಧ್ಯಮದಲ್ಲಾಗ್ಲಿ ತಮ್ಮ ಮುಖಾಂತರ ಇವತ್ತು ತಿಳ್ಕೊತಾ ಇದ್ದಾರೆ. ನಮಗ್ ಮೊದಲೇ ಜನ ತಿಳ್ಕೊತಾ ಇದ್ದಾರೆ. ಯಾಕೆಂದ್ರೆ ಇವತ್ತು ಗ್ಯಾರಂಟಿ ಭಾಗ್ಯಗಳು ಕೊಡ್ತೀವಿ ಅಂತ ಹೇಳ್ಬಿಟ್ಟು ಏನು ಇವ್ರು ಮೋಸ ಮಾಡ್ತಾ ಇದ್ದಾರೆ ಜನಕ್ಕೆ. ಇವತ್ತು ಕರೆಂಟ್ ಬಿಲ್ನ ಹಂತ ಹಂತವಾಗಿ ಹೆಚ್ಚ್ಕೊಂಡ್ ಬರ್ತಾ ಇದ್ದಾರೆ. ಯಾವುದೇ ಫ್ರೀ ಕರೆಂಟ್ ಇಲ್ಲ ಜನರಿಗೆ. ಹಂತ ಹಂತವಾಗಿ ಫೀಸನ್ನ ಹೆಚ್ಚ್ಕೊಂಡ್ ಬರ್ತಾ ಇದ್ದಾರೆ. ಅಲ್ಲಿ ಮೀಟರ್ ಮೇಲೆ ನಮ್ಗೆಲ್ಲ ಯೂನಿಟ್ ಮೇಲೆ ಇಷ್ಟು ಅಂತ ಹೇಳ್ಬಿಟ್ಟು ಹೆಚ್ಚ್ತಾ ಇದ್ದಾರೆ. ಮತ್ತೆ ಬಾರಲ್ಲಿ ಬೀರ್ ಮೇಲೆ ಎಸ್ತಾರೆ ದುಡ್ಡು, ಗಂಡನ ಹತ್ರ ತಗೊಂತಾರೆ, ಹೆಂಡತಿ ಫ್ರೀ ಅಂತಾರೆ. ಮತ್ತೆ ಬಸ್ ಚಾರ್ಜ್ ಗಂಡನ ಹತ್ರ ಡಬಲ್ ಡಬಲ್. ಕಾಂಗ್ರೆಸ್ ಸರ್ಕಾರ ಬಂದಾಗಿಂದ 4-5 ಸಲ ಬಸ್ ಫೇರ್ ಜಾಸ್ತಿ ಆಗಿದೆ. ಇವತ್ತು ಚಿಕ್ಕಬಳ್ಳಾಪುರದಿಂದ ಬೆಂಗಳೂರಿಗೆ ಹೋಗ್ಬೇಕಾದ್ರೆ ಮೊದಲು 50 ರೂಪಾಯಿ ಇರೋದು ಇವತ್ತು 100 ರೂಪಾಯಿ ಆಗಿದೆ. ಅದು ಏನಾಗ್ತದೆ ಹೇಳಿ? ಗಂಡನ ಹತ್ರ ಗಂಡಸ ಹತ್ರ ತಗೊಂತಾ ಇದ್ದಾರೆ ಟಿಕೆಟ್. ಗಂಡಸರು ಏನಾರ ಬೆಂಗಳೂರಿಗೆ ಹೋಗ್ಬೇಕಾದ್ರೆ 100 ರೂಪಾಯಿ ಕೊಡ್ಬೇಕು, ಹೆಂಗಸರು ಫ್ರೀ ಅಂತಾರೆ. ಅದೇ 50 ರೂಪಾಯಿ ಅಲ್ಲೇ ಹೋಯ್ತಲ್ಲ, ಇನ್ಯಾರ್ದು? ಇವ್ರ ಅಪ್ಪಂದೇ ನಾನು ಕೊಡ್ತಾರ? ಜನರ ದುಡ್ಡು ಅವ್ರದೇ ದುಡ್ಡು, ಅವ್ರದೇ ತಗೊಳ್ಳೋದು, ಅವ್ರಿಗೆ ಕೊಡೋದು. ಈ ನಿಟ್ಟಿನಲ್ಲಿ ಮಾಡ್ತಕ್ಕಂಥ ಸರ್ಕಾರ ಯಾಕೆ ಬೇಕು ಅಂತ ಜನರಿಗೆ ಗೊತ್ತಾಗ್ಬಿಟ್ಟಿದೆ. ಇವ್ರು ಕೊಡೋದು ಬೇಡ ನಮ್ಗೆ, ಯಾವ ಭಾಗ್ಯಗಳು ಬೇಡ. ಯಾರನ್ನ ಕೇಳ್ತಾರೆ ಈಗ ಭಾಗ್ಯಗಳ ಬಗ್ಗೆ? ಮೊನ್ನೆ ಮೀಟಿಂಗ್ ಅಲ್ಲಿ ಇವ್ರನ್ನ DK Shivakumar ಅವರು ನೇರವಾಗಿ ಅವ್ರ ಸಭೆಯಲ್ಲೇ ಕೇಳ್ತಾ ಇದ್ರು, ನೀವು ಯಾವ್ದು ಕೊಡ್ತಾ ಇಲ್ಲ ನಮಗೆ ಭಾಗ್ಯ ಅಂತ, ಭಾಗ್ಯಗಳು ಅಂತ ಬಿಟ್ಟು ಹೆಂಗಸರು ಎದ್ದು ಕೂತ್ಕೊಂಡಿದ್ರು, ಆಯ್ತು ಕೊಡ್ತೀವಮ್ಮ ಕೊಡ್ತೀವಮ್ಮ ಅಂತ ಹೇಳ್ತಾ ಇದ್ರು. ಇದಕ್ಕಿಂತ ಬೇಕಾ? ಅವ್ರ ಶಾಸಕರು ಸಂಸದರೆಲ್ಲ ಹಿಂದಗಡೆ ಕೂತ್ಕೊಂಡು ನಗ್ತಾ ಇದ್ರು, ಸರ್ಕಾರ ಯಾವ ರೀತಿ ನಡೆಸ್ತಾ ಇದೆ ಅಂತ. ಇವೆಲ್ಲ ಯೋಚನೆ ಮಾಡ್ಬೇಕು ಜನ. ಇವತ್ತು ಯಾರು ಕಣ್ಮುಚ್ಕೊಂಡು ಕೂತ್ಕೊಂಡಿಲ್ಲ. ನಿಮ್ಮ ಬೆರಗು ಮಾತುಗಳಿಗೆ ಒಂದ್ಸಲಿ ನಂಬಿದ್ರು, ಎರಡನೇ ಸಲ ನಂಬ್ತಾರ? ಇವತ್ತು ರಾಜ್ಯದಲ್ಲಿ ದಿವಾಳಿ ಎತ್ತ ಹೋಗಿದೆ. ಇವತ್ತು ನೀವೇನು ಟ್ರೆಜಡಿನ ಯೂಸ್ ಮಾಡ್ಕೊಂಡಿದ್ದೀರಾ, ನೇರವಾಗಿ ಅಕೌಂಟ್ಗಳಿಗೆ ಟ್ರಾನ್ಸ್ಫರ್ಗಳು ಮಾಡ್ಕೊಂಡಿದ್ದೀರಾ. ಯಾವುದೇ ಒಬ್ಬ ಶಾಸಕ ಕೆಲಸ ಮಾಡಕ್ ಆಗ್ತಾ ಇಲ್ಲ. ಬಿಜೆಪಿ ಅವರಲ್ಲ, JDS ಅವರಲ್ಲ, ಕಾಂಗ್ರೆಸ್ನವರು. ಇವತ್ತು ಕಾಂಗ್ರೆಸ್ನವರು ಸ್ವಿಚ್ ಆಫ್ ಮಾಡ್ಕೊಂಡು ಮನೆಗಳಲ್ಲಿ ಕುತ್ಕೊಳ್ಳೋ ವ್ಯವಸ್ಥೆ ಬಂದಿದೆ. ಇವತ್ತು ಕಾರ್ಯಕರ್ತರು ಸಿಕ್ಕಿದ್ರೆ ಕೇಳ್ತಾರೆ, ಕಾಮಗಾರಿಗಳು ಮಾಡ್ಬೇಕಾಗುತ್ತೆ ಅಂತ. ಇವತ್ತು ರಾಜಾರೋಷವಾಗಿ ಮೆಸೇಜ್ಗಳಾಗ್ತಾರೆ, ನಾವು 8 ದಿವಸ ಸಿಗಲ್ಲ, 15 ದಿವಸ ಸಿಗಲ್ಲ ಅಂತ. ಯಾಕೆ ಹೇಳಿ? ಇಲ್ಲಿ ಕೆಲಸ ಮಾಡೋಕ್ಕಾಗಲ್ಲ, ಜನರಿಗೆ ಉತ್ತರ ಕೊಡೋಕ್ಕಾಗಲ್ಲ. ಆ ನಿಟ್ಟಿನಲ್ಲಿ ಇವತ್ತು ರಾಜ್ಯ ಸರ್ಕಾರ ನಡೆಸ್ತಾ ಇದೆ. ಕಾಂಗ್ರೆಸ್ ಶಾಸಕರಿಗೆ ಈ ಸರ್ಕಾರ ಹೋಗ್ಲಿ ಅಂತ ಆಗ್ತಾ ಇದೆ. ಅದರಿಂದ ಈ ರಾಜ್ಯದಲ್ಲಿ ಏನು ಇವತ್ತು ಮೂಡ ಹಗರಣ ಇರ್ಬೋದು, ವಾಲ್ಮೀಕಿ ಹಗರಣ ಇರ್ಬೋದು, ಅನೇಕ ಹಗರಣಗಳನ್ನ ಇವತ್ತೇನು ರಾಜಾರೋಷವಾಗಿ ಏನ್ ಮಾಡಿದ್ದಾರೆ, ಇವರೆಲ್ಲ ಕೂಡ ನೇರವಾಗಿ ಅಕೌಂಟ್ಗಳು ಮಾಡ್ಕೊಂಡು ಅಕೌಂಟ್ಗಳು ಟ್ರಾನ್ಸ್ಫರ್ ಮಾಡಿದ್ದಾರೆ. ಇವ್ರು ತೊಲಗಬೇಕು ಅಂತ ಜನ ನಿಶ್ಚಯ ಮಾಡಿದರೆ ಈ ಹೋರಾಟ ನಾವು ಸಿದ್ದರಾಮಯ್ಯನವ್ರ ಸರ್ಕಾರ ತೊಲಗೋವರೆಗೂ ಮತ್ತೆ ಕಾಂಗ್ರೆಸ್ ನಿರ್ನಾಮ ಆಗೋವರೆಗೂ ಮತ್ತೆ ಜೊತೆಯಲ್ಲಿ ಸಿದ್ದರಾಮಯ್ಯನವ್ರ ರಾಜೀನಾಮೆ ಕೊಡೋವರೆಗೂ ನಾವು ಯಾವುದೇ ಕಾರಣಕ್ಕೂ ನಿಲ್ಸಲ್ಲ.
ಸರ್ಕಾರವನ್ನ ರಚಿಸಿ ಕಾಂಗ್ರೆಸ್ ಸರ್ಕಾರ ಇವತ್ತಿಗೆ 18 ತಿಂಗಳಾಯ್ತು. ಇದುವರೆಗೂ ನಾವು ಅಭಿವೃದ್ಧಿ ಬಗ್ಗೆ ಕೇಳ್ತಾ ಇದ್ರೆ ಯಾವುದೇ ರೀತಿಯಾದಂತಹ ಪ್ರತಿಕ್ರಿಯೆ ಕೊಡ್ತಾ ಇಲ್ಲ. ಏನವರು ಮುಂದಿನ ದಿನಗಳಲ್ಲಿ CM ಸೀಟ್ನ ಯಾವ ರೀತಿ ಉಳಿಸ್ಕೋಬೇಕು, ಅದಕ್ಕೆ ಯಾರ್ಯಾರು ಖರ್ಚುಗಳು ಹಾಕಿದ್ದಾರೆ, ಅವ್ರನ್ನ ಯಾವ ರೀತಿಯಾಗಿ ಅಸಡ್ಡೆ ಮಾಡಿ ಪಕ್ಕಕ್ಕೆ ತಳ್ಳಬೇಕು ಅನ್ನೋ ಉದ್ದೇಶದಲ್ಲಿ ಮಾತ್ರ ಕೆಲಸ ಮಾಡ್ತಾ ಇದ್ರೆ ಹೊರತು ಕರ್ನಾಟಕದಲ್ಲಿ ಒಂದು ಅಭಿವೃದ್ಧಿ ಕೆಲಸ ಮಾಡ್ತಾ ಇಲ್ಲ. ನಿಮಗೆ ಗೊತ್ತಿರಬಹುದು, ಮೂಡ ಹಗರಣ ಆಗಿರ್ಲಿ, 14 ಸೈಟ್ಗಳನ್ನ ಮೈಸೂರಿನಲ್ಲಿ ತಗೊಂಡಿರ್ತಕ್ಕಂಥ ಅಕ್ರಮವಾಗಿ ಅದು ಎಲ್ಲೋ ಒಂದು ಕಡೆ ಲ್ಯಾಂಡ್ ಅನ್ನ ಅವ್ರಿಗೆ ಲೀಸ್ ಕೊಡೋ ತರ ಮಾಡುವಂತದ್ದು, ಆ ಸೈಟ್ಗೆ ಅಲಾಟ್ ಆಗಿ ಆಗ್ತಕ್ಕಂಥದ್ದು ವಿಜಯನಗರದಲ್ಲಿ ತಗೊಳ್ಳುವಂತದ್ದು, ಅದು ಅಕ್ರಮವಾಗಿ ತಗೊಂಡಿರ್ತಕ್ಕಂಥ ಸೈಟ್ಗಳು. ಇದನ್ನ ಪ್ರಶ್ನೆ ಮಾಡ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿ ಅದನ್ನ ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲರಿಗೆ ಮನವಿ ಮಾಡಿದಾಗ ಹೌದು ಮುಡಾದಲ್ಲಿ ಹಗರಣ ಆಗಿರೋದು ನಿಜ ಅಂತ ಹೇಳಿ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರ್ತಾರೆ. ಅವರೇನು ಶಿಕ್ಷೆ ಏನು ಒಳಪಡಿಸಿಲ್ಲ. ಅನುಮತಿ ಕೊಟ್ಟ ಮೇಲೆ ಅವ್ರ ಮೇಲೆ ಪ್ರಾಸಿಕ್ಯೂಷನ್ ಆಗುತ್ತೆ, ಎನ್ಕ್ವೈರಿಗಳಾಗುತ್ತೆ, ಶಿಕ್ಷೆ ಆಗಿದೆ, ಅನುಭವಿಸ್ಬೇಕಾಗ್ತದೆ. ಇನ್ನು ಪ್ರಾಸಿಕ್ಯೂಷನ್ ಕೊಟ್ಟಿಲ್ಲ. ಕೊಟ್ಟಾದ ತಕ್ಷಣ ಇಮಿಡಿಯೇಟ್ ಆಗಿ ಇವರು ರಸ್ತೆಗಳಲ್ಲಿ ಎಲ್ಲಂದ್ರೆ ಅಲ್ಲಿ ರಾಜ್ಯಪಾಲರನ್ನ ಮಾನಹಾನಿ ಮಾಡ್ತಕ್ಕಂಥ ಕೆಲಸ ಮಾಡ್ತಾರೆ. ಒಂದು ಸಾಂವಿಧಾನಿಕ ಹುದ್ದೆಯಲ್ಲಿರ್ತಕ್ಕಂಥ ರಾಜ್ಯಪಾಲರು, ಪ್ರಜೆಗಳ ಮೊದಲನೇ ವ್ಯಕ್ತಿ ಅಂತ ಗುರ್ತಿರ್ತಕ್ಕಂಥ ರಾಜ್ಯಪಾಲರಿಗೆ ಇವರು ಎಲ್ಲಂದ್ರೆ ಫೋಟೋದಲ್ಲಿ ಫೋಟೋ ಹಿಡ್ಕೊಂಡು ಅದಕ್ಕೆ ಸಗಣಿ ಹಾಕೋದು, ಮಸಿ ಬಳಿಯೋದು, ಚಪ್ಪಲಿಯಲ್ಲಿ ಹೊಡೆಯೋದು, ಈ ತರದ ಕೆಲಸ ಮಾಡ್ತಿರಲ್ಲ, ನಿಮ್ಗೇನಾದ್ರೂ ಮಾನ ಮರ್ಯಾದೆ ಇದೆಯಾ? ಯಾವ ರೀತಿಯಲ್ಲಿ ಯಾವ ಹುದ್ದೆಯಲ್ಲಿರ್ತಕ್ಕಂಥ ಅತ್ಯುನ್ನತ ಹುದ್ದೆಯಲ್ಲಿರ್ತಕ್ಕಂಥ ವ್ಯಕ್ತಿಗೆ ನೀವು ಈ ತರ ಅಪಮಾನ ಮಾಡ್ತಿರಲ್ಲ, ನಿಮಗೇನಾದರೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾಡಿರ್ತಕ್ಕಂಥ ಸಂವಿಧಾನದ ಮೇಲೆ ನಿಮಗೇನಾದರೂ ಒಂದು ಚೂರಾದರೂ ಗೌರವ ಇದೆಯಾ? ಮಾನ್ಯ ಮುಖ್ಯಮಂತ್ರಿಗಳಿಗೆ ನಿಮಗೆ ನೇರವಾಗಿ ನಾವು ಈ ಜನಗಳ ಈ ಪ್ರತಿಭಟನೆಯಲ್ಲಿ ಇವತ್ತು ಸೇರಿರ್ತಕ್ಕಂಥ ಜನಗಳ ಇದರಿಂದ ನಾನು ಕೇಳಕ್ಕೆ ಬಯಸ್ತೀನಿ, ನಿಮಗೇನಾದರೂ ಮಾನ ಮರ್ಯಾದೆ ಇದ್ರೆ, ನೀವು ತಪ್ಪು ಮಾಡಿಲ್ಲ ಅಂತ ಹೇಳಿದ್ರೆ ಈ ಪ್ರಾಸಿಕ್ಯೂಷನ್ನ ಎದುರಿಸ್ತಕ್ಕಂಥ ಕೆಲಸ ಮಾಡ್ರಿ.
ಇವರು ಬಂದು 18 ತಿಂಗಳಿಂದ ಭ್ರಷ್ಟಾಚಾರದ ಕೂಪದಲ್ಲೇ ಮುಳುಗಿದ್ದಾರೆ. ಇನ್ನು ಪ್ರತಿಯೊಂದು ಒಂದು ನಿಗಮಗಳಲ್ಲಾಗಿರ್ಬೋದು, ಈಗಾಗಲೇ ವಾಲ್ಮೀಕಿ ಹಗರಣ ಇಡೀ ಕರ್ನಾಟಕ ದೇಶಾದ್ಯಂತ ಸದ್ದು ಮಾಡಿದೆ. 187 ಕೋಟಿ ಅಂತ ಹೇಳಿ ಹಗರಣ ಮಾಡಿರುವಂಥದ್ದು. ಇಲ್ಲ, ನಾವು 87 ಕೋಟಿ ಅಂತ ಈಗಾಗಲೇ ನಮ್ಮ ಸೋದರ ಹೇಳ್ದಂಗೆ, ಆನಂದ್ ಅವ್ರು ಹೇಳ್ದಂಗೆ 87 ಕೋಟಿ ಅಂತ ಒಪ್ಕೊಂಡು ಆಲ್ರೆಡಿ ಒಂದು ಸಚಿವರನ್ನ ತಲೆದಂಡ ಆಗಿದ್ರು ಸಮೇತ ಅವ್ರ ಮೇಲೆ ಯಾವುದೇ ರೀತಿಯಾದ ಒಂದು ಕಾನೂನು ರೀತಿ ಅವ್ರಿಗೆ ತೊಂದರೆ ಆಗದಿರಂತ ನೋಡಿಕೊಂಡು ಸರ್ಕಾರನ ದುರುಪಯೋಗ ಪಡಿಸ್ಕೊಂಡು ಅಧಿಕಾರಿಗಳನ್ನ ದುರುಪಯೋಗ ಪಡಿಸ್ಕೊಂಡಿದ್ದಾರೆ. ಅದಲ್ಲದೆ ಇವತ್ತು ರಾಜ್ಯಪಾಲರು ಒಂದು ಅತ್ಯುನ್ನತ ಹುದ್ದೆಯಲ್ಲಿದ್ದಾರೆ. ರಾಜ್ಯಪಾಲರ ಒಂದು ಹುದ್ದೆಗೆ ಗೌರವ ಕೊಡದೆ ಅವ್ರದೇ ಪಕ್ಷದ ಸದಸ್ಯರುಗಳು ಏನಿದ್ದಾರೆ ಅವ್ರನ್ನ ಬಾಂಗ್ಲಾದೇಶದ ವಿರುದ್ಧ ಒದ್ದೋಡಿಸಿ ಅಂತ ಹೇಳಿದ್ರೆ ಇದು ಎಲ್ಲಿದ್ದೀವಿ ನಾವು? ಆ ಭಾರತ ದೇಶದಲ್ಲಿ ಒಂದು ಸಂವಿಧಾನಕ್ಕೆ ಅದರದೇ ಆದಂತ ಬೆಲೆ ಇದೆ. ಇವರು ಸಂವಿಧಾನಕ್ಕೆ ಬೆಲೆ ಕೊಡ್ತೀವಿ ಅಂತ ಹೇಳಿ ಸಂವಿಧಾನ ವಿರೋಧಿ ಚಟುವಟಿಕೆಗಳು ಮಾಡಿಕೊಂಡು ಇಲ್ಲಿ ಭ್ರಷ್ಟಾಚಾರನ ಪ್ರಶ್ನೆ ಮಾಡಿದ್ರೆ ಅದಕ್ಕೆ ಯಾವುದೇ ರೀತಿಯಾದ ಒಂದು ಉತ್ತರ ಕೊಡ್ತೀರಾ? ಇವತ್ತು ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರು ಈ ಒಂದು ಘಟನೆಗೆ ನೈತಿಕ ಹೊಣೆ ಕೊಟ್ಟು ರಾಜೀನಾಮೆ ಕೊಡಬೇಕಾಗುತ್ತೆ. ಈಗ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿದಾಗ ಯಾವುದೇ ತಪ್ಪು ಮಾಡಿಲ್ಲ ಅಂದ್ರೆ ಭಯ ಏನಕ್ಕೆ ಬೀಳ್ತಾ ಇದ್ದಾರೆ? ಈಗ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಾಗ ರಾಜೀನಾಮೆ ಕೊಡಬೇಕು, ನೈತಿಕ ಹೊಣೆ ಕೊಟ್ಟು. ಅದನ್ನ ಬಿಟ್ಟು ಅದನ್ನ ಸಮಜಾಯಿಷಿ ಮಾಡಿಕೊಂಡು ಅವ್ರದೇ ಒಂದು ಕಾರ್ಯಕರ್ತರುಗಳ ಮುಖಾಂತರ ಪ್ರತಿಭಟನೆಗಳು ಮಾಡಿಸ್ಕೊಂಡು ರಾಜ್ಯಪಾಲರ ವಿರುದ್ಧ ದಲಿತ ವಿರೋಧಿ ಹೇಳಿಕೆಗಳು ಕೊಟ್ಕೊಂಡು ದಲಿತ ವಿರೋಧಿ ರೀತಿಯ ಚಟುವಟಿಕೆಗಳು ನಡೆಸ್ಕೊಂಡು ಇವರು ದಲಿತರ ಪರವಾಗಿರ್ತಾರೆ ಅಂತ ಹೇಳೋದು ಬಹಳ ಒಂದು ನಿಜಕ್ಕೂ ಒಂದು ಶೋಭೆ ತರುವಂತದಲ್ಲ. ಇದನ್ನ ವಿರೋಧಿಸಿ ನಮ್ಮ ರಾಜ್ಯಾಧ್ಯಕ್ಷರಾದ ವಿಜೇಂದ್ರ ಅವರ ಒಂದು ಮಾರ್ಗದರ್ಶನದಲ್ಲಿ ಇವತ್ತು ನಾವೆಲ್ಲ ಒಂದು ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿ ಪ್ರತಿಭಟನೆ ಶುರು ಮಾಡಿದ್ದೇವೆ. ಇದು ಮುಂದಿನ ದಿನಗಳಲ್ಲಿ.
ಬಿಜೆಪಿ ಪ್ರತಿಭಟನೆ ಮಾಡ್ತಾ ಇರೋದು ಒಂದೇ ಒಂದು ಕಾರಣ, ಈ ರಾಜ್ಯದ ಭ್ರಷ್ಟ ಮುಖ್ಯಮಂತ್ರಿ ಆದಂತ ಸಿದ್ದರಾಮಯ್ಯ ರಾಜೀನಾಮೆ ಕೊಡಲೇಬೇಕು. ಗವರ್ನರ್ ಏನ್ ಮಾಡಿದ್ರೆ ತನಿಖೆಗೆ ಹೇಳಿದ್ದಾರೆ, ತನಿಖೆಗೆ ಅನುಸರಿಸಬೇಕು. ತನಿಖೆ ನಿಜಾಂಶ ಆದ್ಮೇಲೆ ಬೇಕಾದ್ರೆ ತಿರ್ಗಾ ಮುಖ್ಯಮಂತ್ರಿ ಆಗ್ಲಿ, ನಮ್ದೇನು ಅಭ್ಯಂತರ ಇಲ್ಲ. ರಾಜೀನಾಮೆ ಕೊಡೋವರೆಗೂ ಬಿಜೆಪಿ ಜೆಡಿಎಸ್ ಇಡೀ ರಾಜ್ಯದಲ್ಲಿ ಹೋರಾಟ ನೀವು ಮಾಡೇ ಮಾಡ್ತಾ ಇದೆ. ಸುಮ್ಮನೆ ನಮ್ಮ HD Kumaraswamy ಕೇಂದ್ರ ಮಂತ್ರಿಗಳಾದಂಥ ಕುಮಾರಸ್ವಾಮಿ ಎಲ್ಲ ಇಲ್ಲ ಸಲ್ಲದ ಆರೋಪ ಮಾಡ್ತಾ ಇದ್ದಾರೆ. ನಿನ್ನೆ ತಾನೇ HD Kumaraswamy ಅವರು ನಮ್ಮ ಪಾರ್ಟಿ ಕಚೇರಿನಲ್ಲಿ 1.5 ಗಂಟೆ ನಿಮ್ಮ ಮಾಧ್ಯಮಗಳ ಎಲೆಕ್ಟ್ರಾನಿಕ್ ಮೀಡಿಯಾ ಮುಖಾಂತರ ಎಲ್ಲರಿಗೂ ಸಂದೇಶ ಕೊಟ್ಟಿದ್ದಾರೆ. ಇಂಥ 100 ಜನ ಸಿದ್ದರಾಮಯ್ಯನವರು ಬಂದ್ರು ನಾನೇನು ಮಾಡೋಕ್ಕಾಗಲ್ಲ ಅಂತ ಹೇಳಿದ್ದಾರೆ. ಆದ್ರಿಂದ ನಾನು ಇಷ್ಟೇ ಒತ್ತಾಯ ಮಾಡ್ತೀನಿ, ನೀನು ತನಿಖೆ 1.5 ವರ್ಷದಿಂದ ಸುಮ್ಮನೆ ಇದ್ದಿದ್ದು ನೋಡಿದ್ರೆ ನೀನು ದೊಡ್ಡ ಕಳ್ಳ ಅನ್ನೋದು ಪ್ರೂವ್ ಆಗ್ತಾ ಇರೋದ್ರಿಂದ ಮೊದಲು ರಾಜೀನಾಮೆ ಕೊಡಬೇಕು. ನಮ್ಮ ಹೋರಾಟನೇ ಇರೋದು ರಾಜೀನಾಮೆ ಕೊಡಬೇಕು. ಗವರ್ನರ್ ಅನುಮತಿ ಕೊಟ್ಟಿರೋದ್ರಿಂದ ನಿಮ್ದು ತನಿಖೆ ಮಾಡಲೇಬೇಕಿದ್ದು. ತುಂಬಾ ಭ್ರಷ್ಟಾಚಾರ ಆಗಿದೆ ಮೈಸೂರಿನಲ್ಲಿ, ಮೂಡ ಇರ್ಬೋದು, SC ST ದುಡ್ಡು ಇರ್ಬೋದು, ವಾಲ್ಮೀಕಿ ಹಗರಣ 187 ಕೋಟಿ ರೂಪಾಯಿ ತಿಂದಾಕ್ಬಿಟ್ಟು ನೀನು ಹೇಳ್ತಾ ಇದ್ದೆ 94 ಕೋಟಿ ಹೋಗಿದೆ ಅಂತ. ನೀನೇ ಒಬ್ಬ ಮುಖ್ಯಮಂತ್ರಿ ಹೇಳಿದ್ಮೇಲೆ, ಒಬ್ಬ ಆರ್ಥಿಕ ಮಂತ್ರಿ ಆಗೋದು ನೀನು ಹೇಳಿದ್ಮೇಲೆ ನೀನು ಏನ್ ನೈತಿಕ ಹೊಣೆ ಎತ್ಕೊಂಡು ತೆಗಿಬೇಕು? ನೀನು ಲಾಯರ್ ಆಗಿರೋದ್ರಿಂದ ತಕ್ಷಣ ರಾಜೀನಾಮೆ ಕೊಟ್ಟು ತನಿಖೆಗೆ ಸಹಕರಿಸಬೇಕು ಅಂತ ಈ ಮೂಲಕ ಒತ್ತಾಯ ಮಾಡ್ತಾ ಇದ್ದೀನಿ.
ಹೆಸರು ಶಿಲ್ಪಾಗೌಡ, JDS ಅಲ್ಲಿ ಡಿಸ್ಟಿಕ್ ಯೂತ್ ಪ್ರೆಸಿಡೆಂಟ್ ಆಗಿ ವರ್ಕ್ ಮಾಡ್ತಿದ್ದೀನಿ. ಈ ದಿನ ಏನು ಸಿದ್ದರಾಮಯ್ಯ ಅವರು ಮೂಡ ಹಗರಣದಲ್ಲಿ ಸಿಕ್ಕಾಕೊಂಡಿದ್ದಾರೆ. ಇವ್ರ ಭ್ರಷ್ಟ ಸರ್ಕಾರದ ಬಗ್ಗೆ ಪ್ರತಿಯೊಬ್ಬರಿಗೂ ಬೇಸರ ಇದೆ. ಎಲ್ಲಾದ್ರಲ್ಲೂ ಭ್ರಷ್ಟರಾಗಿ ಇದ್ ಮಾಡಿದ್ದಾರೆ. ಇವ್ರ ಸರ್ಕಾರ ಅಧಿಕಾರಕ್ಕೆ ಬರ್ಬೇಕಾದ್ರೆ ಸುಳ್ಳು ಆಶ್ವಾಸನೆಗಳನ್ನ ಕೊಟ್ಟು ಅಧಿಕಾರಕ್ಕೆ ಬಂದ್ರು. ಏನು ಈ ಗೃಹ ಜ್ಯೋತಿ ಆಗ್ಬೋದು, ಮಹಿಳೆಯರಿಗೆ 2000 ಕೊಡೋದಾಗ್ಬೋದು, ಎಲ್ಲ ಸುಳ್ಳು ಆಶ್ವಾಸನೆಗಳನ್ನ ಕೊಟ್ಟೇ ಬಂದ್ರು. 2000 ಯಾವುದೇ ಕಾರಣಕ್ಕೂ ಹೆಣ್ಮಕ್ಳಿಗೆ ಅವ್ರು ಕೊಡ್ತಿಲ್ಲ, ಇದ್ರಿಂದ ಗೆದ್ರು. ಅದು ಅಲ್ಲದೆ ಎಷ್ಟೊಂದು ಮೂಡ ಹಗರಣದಲ್ಲಿ ಇವ್ರು ಸಿಕ್ಕಾಕೊಂಡಿದ್ದಾರೆ ಅಂತ ಹೇಳಿದ್ರೆ ಇವರಿಗೆ ಲಗತ್ತಿಲ್ಲ ಅನ್ಸುತ್ತೆ ಸರ್ಕಾರ ನಡೆಸ್ಲಿಕ್ಕೆ. ಈ ಕೂಡಲೇ ಸಿದ್ದರಾಮಯ್ಯ ಅವರು ರಾಜೀನಾಮೆ ಕೊಡ್ಬೇಕು. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗ್ಲಿಂದ ಯಾವುದೇ ತರ ಹೆಣ್ಮಕ್ಳಿಗೆ ರಕ್ಷಣೆ ಇಲ್ದಂಗ ಆಗಿದೆ. ಪ್ರತಿಯೊಂದು ಕಡೆನೂ ಅತ್ಯಾಚಾರಗಳು ನಡೀತಾ ಇದೆ. ಮೊನ್ನೆ ಒಬ್ಬ ಡಾಕ್ಟ್ರದ್ದು ಅತ್ಯಾಚಾರ ನಡೆದಿದೆ. ಈ ತರ ವೈದ್ಯರಿಗೆ ಈ ತರ ಆದ್ರೆ ಮಾಮೂಲಿ ಜನಗಳಿಗೆ ಯಾವ ತರ ಅನ್ನೋ ಪ್ರಶ್ನೆ ಮೂಡ್ತಾ ಇದೆ. ಈ ಕೂಡಲೇ ಸರ್ಕಾರ ಎಚ್ಚೆತ್ಕೊಂಡು ಕಠಿಣ ಕಾನೂನುಗಳನ್ನ ತರಬೇಕು. ಸಿದ್ದರಾಮಯ್ಯ ಅವರು ರಾಜೀನಾಮೆ ಕೊಡ್ಬೇಕು. ಕಾಂಗ್ರೆಸ್ ಪಕ್ಷ ಯಾವುದೇ ಕಾರಣಕ್ಕೂ ಹೆಣ್ಮಕ್ಳಿಗೆ ಸೇಫ್ ಅಲ್ಲ ಅಂತ ಅನ್ನಿಸ್ತಿದೆ. ಪ್ರತಿಯೊಂದು ಒಂದು ಡಾಕ್ಟರ್ ಅಂತಾನೆ ಅಲ್ಲ, ಈ ಇಡೀ ರಾಜ್ಯದಲ್ಲಿ ಏನು ಹೆಣ್ಮಕ್ಳ ಮೇಲೆ ಅತ್ಯಾಚಾರ ನಡೀತಾ ಇದೆ, ಹೆಣ್ಮಕ್ಳಿಗೆ ರಕ್ಷಣೆ ಇಲ್ದಂಗ ಆಗ್ತಾ ಇದೆ, ಇದಕ್ಕೆಲ್ಲ ನೈತಿಕ ಹೊಣೆ ಹೊತ್ತಿರೋದು ಕಾಂಗ್ರೆಸ್ ಸರ್ಕಾರನೇ. ಇದಕ್ಕೆ ಒಂದು ಕಠಿಣವಾದ ಇದನ್ನ ತಂದಿದ್ರೆ ಯಾವುದೇ ತರ ಹೆಣ್ಮಕ್ಳಿಗೆ ಈ ತರ ಎಲ್ಲ ಅತ್ಯಾಚಾರಗಳು ಅವೆಲ್ಲ ಆಗ್ತಿರ್ಲಿಲ್ಲ. ಭಯದಿಂದ ಬದುಕುವಂತ ವಾತಾವರಣ ಉಂಟಾಗಿದೆ. ಈ ಕೂಡಲೇ ಸಿದ್ದರಾಮಯ್ಯ ಅವರು ರಾಜೀನಾಮೆ ಕೊಡ್ಬೇಕು ಅಂತ ಕೇಳ್ಕೊಳ್ತೀವಿ.
ಏನು ಬಿಜೆಪಿ ಆಡಳಿತ ರೂಢಿ ಪಕ್ಷ ಏನಿದೆ UP ಅಲ್ಲಿ, ಅತಿ ಹೆಚ್ಚು ಹೆಣ್ಮಕ್ಳನ್ನ ಅತ್ಯಾಚಾರ ಮಾಡ್ತಿರೋದು ಅಲ್ಲಿ.
ಹೇಗಿತ್ತ ಇಲ್ಲ ಅಂತೇಳಿ.
ಆ ಒಂದು ಬಿಜೆಪಿ ಸರ್ಕಾರದ ಒಂದು ನೈತಿಕ ಹೊಣೆ ಬಗ್ಗೆ ಏನ್ ಹೇಳ್ತೀರಿ?
ಬಿಜೆಪಿ ಸರ್ಕಾರದ ನೈತಿಕ ಹೊಣೆ ನನ್ ಏನ್ ಹೇಳ್ತೀನಿ ಅಂತ ಹೇಳಿದ್ರೆ, ಯಾವ ರಾಜ್ಯಗಳಲ್ಲಿ ಈ ತರ ನಡೀತಿದೆಯೋ ಅದು ಅನ್ಯಾಯನೇ ಅಂತ, ಎಲ್ಲ ನಡೆದ್ರು ಅನ್ಯಾಯನೇ. ಸೊ ಈ ನಮ್ಮ ರಾಜ್ಯದ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ.
ಈಗ ನೀವ್ ಹೇಳಿದ್ದ ವೈದ್ಯಕೀಯ ಮಹಿಳೆ ಮೇಲೆ ಅತ್ಯಾಚಾರ ಮಾಡಿರ್ತಕ್ಕಂಥದ್ದು, ಆ ಡಾಕ್ಟರ್ ಮಾಡಿರ್ತಕ್ಕಂಥದ್ದು ನಮ್ಮ ರಾಜ್ಯದಲ್ಲ, ಅದು ಕೋಲ್ಕತ್ತಾದಲ್ಲಿ, ಪಶ್ಚಿಮ ಬಂಗಾಳದಲ್ಲಿ.
ಹೌದು, ಒಬ್ಬ ಡಾಕ್ಟರ್ಗೆ ಈ ತರ ನಡೆದಿದೆ. ಎಲ್ಲಾದ್ರೂ ಆಗ್ಲಿ ಈ ಕೃತ್ಯ ನಡೆದಿದೆ ಅಲ್ವಾ?
ಅದು ಕೇಂದ್ರ ಸರ್ಕಾರ ಅಲ್ಲ, ಈಗ ಕೇಂದ್ರ ಸರ್ಕಾರ ಬೇಟಿ ಪಡಾವೋ ಬೇಟಿ ಬಚಾವೋ ಅಂತಾರಲ್ಲ, ಇದಕ್ಕೆ ನರೇಂದ್ರ ಮೋದಿ ಅವರು ಯಾವ ತರದ ಒಂದು ಆಕ್ಷನ್ ಪ್ಲಾನ್ ನ ರೂಪಿಸಿದ್ದಾರೆ?
ಈ ನರೇಂದ್ರ ಮೋದಿ ಅವರು ಆದಷ್ಟು ಬೇಗ ಈ ಕೃತ್ಯ ಏನ್ ನಡೀತಾ ಇದೆ ಇದಕ್ಕೆ ಆಕ್ಷನ್ ತಗೊಂಡ್ಲೇಬೇಕು ಅಂತ ಹೇಳ್ತೀವಿ. ಯಾಕೆಂದ್ರೆ ಹೆಣ್ಮಕ್ಳಾಗಿ ಪ್ರತಿ ನಮ್ಮ ಏನ್ ಇಂಡಿಯಾದಲ್ಲಿ ಏನ್ ನಡೆಯುತ್ತೆ ಇದಕ್ಕೆಲ್ಲ ಒಂದು ಒಳ್ಳೆ ನಿರ್ಧಾರವನ್ನ ತಗೊಂಡು ಯಾರು ಈ ಕೃತ್ಯ ಮಾಡ್ತಾರೆ ಅವ್ರು ಕಠಿಣವಾದ ಶಿಕ್ಷೆಯನ್ನ ಕೊಡೋದಂತದಾಗ್ಬೇಕು. ನಾವು ಬೇರೆ ಕಡೆನೆ ಅಂತಲ್ಲ, ಈ ನಮ್ಮ ರಾಜ್ಯದಲ್ಲೇ ಎಷ್ಟೋ ಕೃತ್ಯಗಳು ನಡೀತಿದೆ. ಸೌಜನ್ಯ ಆಗ್ಬೋದು, ಸುಮಾರು ಹೆಣ್ಮಕ್ಳ ಮೇಲೆ ಅತ್ಯಾಚಾರ.